ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಲ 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 ಲ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆ ಒಳಗೆ ಆಹ ಸಾವಿರ ಕನಸು ಇದೆ, ಮನಸ್ಸೊಳಗೆ ಪ್ರತಿ ಮನಸ್ಸೊಳಗೆ ಆಹ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಹೊಯ್ಲ ಹೊಯ್ಲಲ ಲ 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 ಲ. ಮಾತಿಗೂ ನಡೆಯೋ ರಾಮನ ನೇಮ, ಆದರೂ ಕೃಷ್ಣನ ಪ್ರೇಮ. ಕಾಗದ ದೋಣಿ ಕಾಲಡಿ ಇದ್ದರು ಬುದ್ಧನ ನಮ್ಮ ಅಣ್ಣ. ಇದು ಅಣ್ಣನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಾವು ಮಕ್ಕಳ ಮನಸೋರು ಅದು ಅಣ್ಣನಿಗೂ ಗೊತ್ತು. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಅಕ್ಕರೆಯಾಡಿ ಬೇಡದ ಸಂಪತ್ತು. ರೆಪ್ಪೆಗಳ ಕಾವಳಲಿ ಕೈಗಳಿದೆ ಬೆಳಕು, ಅಣ್ಣನ ಭಾವನೆಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ದೇವರಾದನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಯೋಧದ ಹಿಡಿಮೆ ರೈತನ ತಾಳ್ಮೆ ಎಲ್ಲವೂ ಇವನೊಳಗುಂಟು. ಭೂಮಿಯ ಸಹನೆ ಬಾನಿನ ಕರುಣೆ ಅಣ್ಣನ ನೆರಳಲಿ ಉಂಟು. ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ. ಹಸು ಕಂದನ ಅಳುವಲ್ಲೇ ಪ್ರತಿಯೊಬ್ಬರ ಮಮಕಾರ. ಇದು ಕಾಲದ ಗಡಿಯಾರ.
ತಿರುಗೋಣ ಮನಸಾರ. ಶತಕೋಟಿ ಜನಗಳಲ್ಲಿ ನಮ್ಮದೊಂದೇ ಸಂಸಾರ. ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ಲಾ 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 ಲಾ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆ ಒಳಗೆ ಆಹಾ ಸಾವಿರ ಕನಸು ಇದೆ. ಕನಸೊಳಗೆ ಪ್ರತಿ ಮನಸ್ಸೊಳಗೆ ನಿರ್ಮಲ ಪ್ರೇಮವಿದೆ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು.